ಇಲ್ಲಿ ಕೇಳಿಸಿ, ಇಲ್ಲಿ ಕೇಳಿಸ್ಕೊಳ್ಳಿ ಇವರೇ.
ಅಯ್ಯೋ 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 ಅಯ್ಯೋ.
ಹ್ಞೂ ತಾಯಿನ ಹಾಡ ತೆಗಿ. ಕೇಳಿಸ್ಕೊತಾನೆ ಇಲ್ಲ, ಏನೂ ಇಲ್ಲ. ಇದು ಟಿ ವಿಲಿ ಬರ್ತಿರಲ್ಲ ಅವರಲ್ವಾ? ಒಳ್ಳೆ ನಾಯಿ ಹಚ್ಕೊಂಡಂಗೆ ಆಡ್ತಾನಲ್ಲ, ಕೇಳಿಸ್ತಾನೂ ಇಲ್ಲ.
ಹಲೋ, ಏನಾರು ಮಾತಾಡು.
ಅಯ್ಯೋ, ಒಂದು ತಾಯಿನಾಡ ಇಷ್ಟೊತ್ತಂಗೆ ಮಾತಾಡ್ತಾ ಇಲ್ವಲ್ಲ, ಏನೋ ಕೇಳ.
ಅಯ್ಯೋ ಅಯ್ಯೋ ಮಾತಾಡು.
ಅಯ್ಯೋ, ಎಂತ ಎಂಥವ್ನು ಇರ್ಬೇಕು ಇವನು, ಮಾತಾಡ್ತಾ ಇದ್ರು ಕೇಳಿಸ್ಕೊತಾನೆ ಇಲ್ಲ, ಪುನಃ ಗೋಳಾಡ್ತಾನಲ್ಲ.
ಚಿನ್ನು ಬಂಗಾರಿ ಬಂಗಾರಿ ನನ್ ಡಾರ್ಲಿಂಗು, ಅವ್ನ್ ಯಾವ ಜೊತೆನೆ ಓಡಾಕ್ಬಿಟ್ಟಿದ್ಯಲ್ಲ, ಬಂದ್ಬಿಡು. ಸೂರ್ಯ ಜೊತೆ ಓಡಾಕ್ಬಿಟ್ಟಿದ್ಯಲ್ಲ.
ಏ ನಾವು ಅವರಲ್ಲ ಕಣ್ರಿ, ನಾವು ಅವರಲ್ಲ, ಇಲ್ಲಿ ಕೇಳಿ.
ಸೂರ್ಯ ಅರೆ ನನ್ ಮಗ ಸೂರ್ಯ, ಆ ಸೂರ್ಯ ಕರ್ಕೊಂಡು ಹೋಗ್ಬಿಟ್ನಾ? ಅವ್ನ ಮನೆ ಹಾಳಾಗೋಗ, ಅವ್ನ ವಂಶ ನಿರಂಶ ಆಗ.
ಏ ನಾನಲ್ಲ, ನಾನು ಕರ್ಕೊ ಬಂದಿಲ್ಲ.
ಅಯ್ಯೋ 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 ಅಯ್ಯಯ್ಯೋ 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 ಅಯ್ಯೋ ಅಯ್ಯೋ, ಸೂರ್ಯ ಕರ್ಕೊಂಡು ಹೋಗ್ಬಿಟ್ನಾ?
ಅಯ್ಯೋ, ಇವ್ರ ನಂಬರ್ ಮಿಸ್ ಆಯ್ತು ನೋಡ್ರಿ. ಅಯ್ಯೋ, ಎಂತ ತಾಯಿನಾಡ ನಂಬರ್ ಯಾವ ನೀವು ನಾಯ್ಕೆ ನಂಗೆ ಆಡ್ತಾನಲ್ಲ ತೆಗಿ.
ಅರೆ ಮಗ ಬಂದು ಮಾತಾಡ್ಸ್ಕೊಂಡು ಲಲ್ಲೆ ಹೊಡ್ಕೊಂಡು ನೀನ್ ಪಟಾಯಿಸ್ಕೊಂಡು ನೀನ್ ತೆಳ್ಳಗೆ ಬೆಳ್ಳಗೆ ಚೆನ್ನಾಗಿದ್ದೀಯಾ ಅಂತ ನೀನ್ ಪಟಾಯಿಸ್ಕೊಂಡು ಹೋಗ್ಬಿಟ್ನಾ? ನಾನ್ ಲಾರಿ ಓಡ್ಸಕ್ ಹೋಗ್ತಿದ್ದೆ, ಅವಾಗ ನೀನ್ ಕರ್ಕೊಂಡು ಹೋಗ್ಬಿಟ್ನಾ? ಅಯ್ಯಯ್ಯೋ ಚಿನ್ನು ಬಂಗಾರಿ
ಏ ನಿಮ್ಮ ತಾಯಿನಾಡ ಇಲ್ಲಿ ಕೇಳ್ರಿ ಇಲ್ಲಿ.
ಬಂಗಾರಿ ಬಂಗಾರಿ ಬಂಗಾರಿ.
ನಾನು ಓ ಯಾವ ನಮ್ಮ ತಿಕ್ಲು ತುರ್ಲು ಇವನು ಯಾವುದೋ ಮೆಂಟ್ಲಾಗೋವನ ತೆಗಿ, ಹೆಂಡ್ತಿ ಓಡೋಗಿರೋತ್ತಿಗೆ.
ಹಲೋ ಮಾತಾಡು.
ಅಲ್ಲಿ ಆಟ ಎಲ್ಲಿ ಮಾತಾಡೋದು ಕೇಳಿಸ್ಕೊತಾನೆ ಇಲ್ಲ.
ಬಂಗಾರಿ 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 ನನ್ ಬಂಗಾರಿ
ಅವ್ನ ತಾಯಿನಾಡ ತೆಗಿ. ಹ್ಞೂ ತಿಕ್ಲು ತುರ್ಲು.
ಮಾತಾಡು ಬಂಗಾರಿ, ಬಂದ್ಬಿಡು.
ಆಯ್ತು, ಇದು ಮಾತಾಡು ಮಾತಾಡ್ಕೊ, ಒಬ್ಬನೇ ಒಬ್ಬನೇ ಮಾತಾಡ್ಕೊ, ನಾನು ಇಲ್ಲಿ ಚಾರ್ಜ್ ಹಾಕಿ ಹೋಯ್ತೀನಿ.
ಇಲ್ಲ ಇಲ್ಲ ಬಂಗಾರಿ, ನೀನ್ ಮಾತಾಡು ಬಂಗಾರಿ.
ಇಲ್ಲಿ ಕೇಳಿಸ್ಕೊತಾನಿಲ್ಲ, ಏನು ಮಾತಾಡೋಣ?
ಬಂದ್ಬಿಡು ಬಂಗಾರಿ, ನೀನು ಬಂದ್ಬಿಡು.
ಮಾತಾಡಿದ್ರೆ ಗೋಳೋಗು. ನಾನಲ್ಲ ಕಣ್ರಿ, ನಾನು ನಾ ಬೇರೆಯವ್ರು ಕರ್ಕೊಂಡು ಹೋಗಿರೋದು.
ನೀನ್ ಕಣ್ಣೆ ನೀನೇ ಬಂಗಾರಿ, ನೀನೇ ಕರ್ಕೊಂಡೋಗಿರೋದು. ಬಂದ್ಬಿಡು ಸೂರ್ಯ,
ನಾನು ಹೋಗಿಲ್ಲ. ಥೂ ತಾಯಿನಾಳ ತೆಗಿ. ನೀವು ಯಾರ್ಯಾರಿಗೋ ಫೋನ್ ಮಾಡ್ತೀರಲ್ಲ ತೆಗಿ, ನಾವಲ್ಲ ಅಂದ್ರೂ ಕೇಳ್ತಿಲ್ಲ.
ಸೂರ್ಯ ಕರ್ಕ ಸೂರ್ಯನ ಜೊತೆ ಹೊರಟಾಗಿದ್ಯಾ ಬಂಗಾರಿ, ಬಂದ್ಬಿಡು. ಆ ತೆಳ್ಗೆ ಬೆಳಿಗ್ಗೆ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಮನೆ ಹತ್ರ ಇದ್ದೆ, ನಾನು ಲಾರಿಗೆ ಹೋಗ್ತಿದ್ದೆ.
ಹ್ಞೂ
ಅವಾಗ ನನ್ನ ಮಗ ನಿನ್ ಪಟಾಯಿಸ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟವನೇ, ಕರ್ಕೊಂಡು ಹೋಗ್ಬಿಟ್ಟವನೇ.
ಇಲ್ಲಿ ಕೇಳಿಸ್ಕೊ.
ಆ ಬೇಕ್ರಿಗೆ ಬ್ರೆಡ್ಡು ಪಡ್ಡು ಸಿಗುತ್ತೆ, ಆ ಅಳ್ಸೋಗಿರೋ ಬ್ರೆಡ್ಡು ಜಾಮೂನು ಸಿಗುತ್ತೆ, ಬನ್ ಸಿಗುತ್ತೆ ಅಂತ ಆಸೆ ಪಟ್ಬಿಟ್ಟು ಹೊರಟೋಗಿದ್ಯಾ ಬಂಗಾರಿ. ಅವ್ನ್ ಬಿಟ್ಟು ಬಂದ್ಬಿಡು. ನಾನ್ ನಿಂಗೆ ಹಣ್ಣು, ಅವ್ನು ನಾನು ನಿಂಗೆ ಹಣ್ಣು ಹಂಪ್ಲು ಜಾಮೂನು ಬ್ರೆಡ್ಡು ಬಿಸ್ಕೆಟು ಖಾರ ಬೂಂದಿ ಚಕ್ಲಿ ನಿಪ್ಪಟ್ಟು ಮತ್ತೆ ಕಜಾಯ ಕಜಾಯ ಕೋಡ್ಬಳೆ ಎಲ್ಲಾನು ತಂದು ಕೊಟ್ಬಿಡ್ತೀನಿ.
ತಾಯಿನಾಳ ತೆಗಿ.
ಆ ನನ್ನ ಮಗನ್ ಬಿಟ್ಟು ಬಂದ್ಬಿಡು.
ಹ್ಞೂ.
ಮಾತಾಡು ಬಂಗಾರಿ, ಮಾತಾಡು.
Hello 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 hello
ಹಾ
ಬರಲ್ವ ಬಂಗಾರಿ? ನಾನು ಏನ್ ಮಾಡಿದ್ದೆ ಬಂಗಾರಿ? ಯಾಕೆ ಬಂಗಾರಿ?
ಏನ್ ತಾಯಿನ ಮಾತಾಗಿ ಇಲ್ಲಿ ಹೇಳದ ಕೇಳು ಇಲ್ಲ, ಏನ್ ಒದ ಒದರ್ತಾ ಐತಿಲ್ಲ ನಾಯಿ ಹೋದ್ರಂಗೆ ನೈಟ್ ಹೊತ್ತು.
ಏನ್ ಬಂಗಾರಿ ಬಂಗಾರಿ ಬಂಗಾರಿ, ನಾನ್ ನಿಂಗೇನ್ ಕಮ್ಮಿ ಮಾಡಿದ್ದೆ ಬಂಗಾರಿ?
ಶಾಟದ ಬಂಗಾರಿ.
ಹಾ
ನಾನು ಅಲ್ಲ ಕರ್ಕೊಂಬಂದಿರೋದು, ಬೇರೆಯವನು ಅಲ್ಲಿ ಟಿ ವಿಯಾಗ ಬಂದವ್ ನೋಡಲ್ಲಿ ಅವನು.
ಯಾರು ಬಂಗಾರಿ? ಬಂಗಾರಿ ಮಕ್ಳು ಮಕ ನೋಡು ಬಂಗಾರಿ.
ಹ್ಮ್ ನಾನಲ್ಲ ಕಣ್ರಿ, ಇವ್ರು ನೋಡ್ರಿ ಅಲ್ಲಿ ಇನ್ನೊಬ್ರು ಯಾರೋ ಕರ್ಕೊಂಡು ಹೋಗಿರೋದು, ಓಡ್ಸ್ಕೊಂಡು ಹೋಗಿರೋದು, ನಾವಲ್ಲ.
ನೀವು ಯಾವ ಬಂಗಾರಿ? ನೀವೇ ಬಂಗಾರಿ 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 ಬಂಗಾರಿ
ನಾವು ಇಲ್ಲಿ ಕೆಲಸ ಮಾಡೋರು, ನಾವು ಪೇಟೆ ಇಲ್ಲಿ ಕೆಲಸ ಮಾಡೋಕೆ ತೆಗಿ ತಾಯಿನಾಡ ತೆಗಿ.
ಬಂಗಾರಿ. ನಾನು ನಿಂಗೆ ನಾನು ನಿಂಗೆ ಏನೇನು ಮಾಡಿಲ್ಲ ಬಂಗಾರಿ.
ನಾವಲ್ಲ ಕಣ್ರಿ.
ಸೀರೆ ಕೊಡ್ಸಿದ್ದೀನಿ, ಜಾಕೆಟ್ ಕೊಡ್ಸಿದ್ದೀನಿ, ಎಲ್ಲ ಕೊಡ್ಸಿದ್ದೀನಿ, ಒಡವೆ ಕೊಡ್ಸಿದ್ದೀನಿ, ಹಾಂ ಲಿಪ್ಟಿಕ್ ಕೊಡ್ಸಿದ್ದೀನಿ, ಹಾಂ ಲಿಪ್ಟಿಕ್ ಕೊಡ್ಸಿದ್ದೀನಿ, ಸ್ಟಿಕ್ಕರ್ ಕೊಡ್ಸಿದ್ದೀನಿ, ಫೇರ್ ಆ್ಯಂಡ್ ಲವ್ಲಿ ಕೊಡ್ಸಿದ್ದೀನಿ.
ಏನ್ ಮಾಡಿದ್ಯಾ? ಹ್ಞೂ ಯಾರ ಕೊಡ್ತಿದ್ಯಾ?
ನಾನು ರಾತ್ರಿ ಹಗಲು ದುಡ್ದು ನಿನಗೆ ಚೆನ್ನಾಗಿ ಬಂಗ ಚಿನ್ನ ಬಂಗಾರಿ ಸಾಕಿದ್ನಲ್ಲ ಬಂಗಾರಿ ಬಂಗಾರಿ.
ನಾನಲ್ಲ ಕಣ್ರಿ ಅದು, ಅಲ್ಲಿ ಬೇರೆಯವರು, ನನ್ನ ಇದು ನಾವು ವೆಹಿಕಲ್ ಕೆಲಸ ಮಾಡೋರು.
ಹಾಂ ನಾನು ನೀನು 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 ಕರ್ಕೊಂಬಂದು ಬಿಟ್ಬಿಡು ನಮ್ಮ ಹೆಂಗಸ್ರನ್ನ. ಏ ಬೇಡ, ನನ್ನ ಬಂಗಾರಿನ ಕರ್ಕೊಂಬಂದು ಬಿಟ್ಬಿಡು. ನಿನಗೇನು ಬೇ ನಿನ್ಗೆ ಯಾರು ಇಲ್ವಾ? ನೀನು ಯಾಕೆ ನನ್ನ ಬಂಗಾರಿನ ಕರ್ಕೊಂಡೋಗಿದ್ಯಾ?
ಸೊ ನಾನಲ್ಲ ಕಣ್ರಿ ಅದು, ನಿಮ್ಗೆ ಏನು ಕುಡ್ದ್ಬಿಟ್ಟತ್ತಾಗೆ ಹೆಂಗೋ ಬೇಕು ಹಂಗೆ ಮಾತಾಡ್ತಾ ಇದ್ರಿ.
ಬಂಗ ನನ್ನ ಪ್ರಪಂಚದಾಗ ಪ್ರಪಂಚದಾಗ ಅಷ್ಟು ಜನ ಇದ್ರೂ ನನ್ನ ಬಂಗಾರಿನ ಯಾಕೆ ಕರ್ಕೊಂಡೋದೆ?
ಹೇಳೋದು ಕೇಳಕ್ಕೆ ಕೇಳ್ಬೇಕು.
ನಿಂಗೆ ಯಾರೂ ಸಿಗ್ಲಿಲ್ವಾ? ನಿನ್ ನಿನ್ಗೆ ಯಾರು ಕರ್ಕೊಂಬಂದು ಬಿಟ್ಬಿಡು, ನಿನ್ನ ಕಾಲು ಮುಗಿತೀನಿ.
ನೀನು ಶಾಟದ ಬಂಗಾರಿ ಅದು, ಹೋಗತಿ.
ಹಾಂ ನಿನ್ನ ಹೊತ್ಕೊಂಡು ಓಡಾಡ್ತೀನಿ, ದೇವ್ರ ಮೆರವಣಿಗೆ ಮಾಡ್ದಂಗೆ ಮಾಡ್ತೀನಿ ನಿನ್ನ. ನಿನ್ನ ಋಣ ನಾನು ಸಾಯೋ ತನಕ ಬಂದ್ಗಾಲ ಮರೆಯಲ್ಲ. ನನ್ನ ಬಂಗಾರಿನ ಕರ್ಕೊಂಬಂದ್ಬಿಡು, ಬಂದ್ಬಿಡು ಬಂದ್ಬಿಡು ನನ್ನ ಬಂಗಾರಿ ಬಂಗಾರಿ. ವಿಷ ಕುಡ್ದು ಬಿಡ್ತೀನಿ ಇವತ್ತು ನಿಮ್ಮ ಹೆಸರೆಲ್ಲ ಬರ್ದು.
ಕುಡ್ದು ಸತ್ತಾರು ಹೋಗತೆಗಿ, ಕುಡ್ದು ಸತ್ತಾರು ಹೋಗತೆಗಿ, ಕುಡ್ದು ಸತ್ತಾರು ಹೋಗತೆಗಿ.
ಹಾಂ ನಾನು ನನಗೆ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯಿತು.
ಹ್ಞೂ ತಾಯ್ನಾಡತೆಗಿ.
ಮದ್ದೂರ್ ಹತ್ರ ಕುಂಟೆಯಿಂದ ಸೂರ್ಯನ ಕರ್ಕೊಂಡೋಗಿರೋದು ಚಂದ್ರಣ್ಣನ ಮಗ ಗಂಗ
ಯಾವ ಲೋಪರ್ ನನ್ನ ಮಕ್ಳು ಹೇಳಿದ್ ನಿಂಗೆ ನಾ ನಾನು ಕರ್ಕೊಂಬಂದಿದ್ದೀನಿ ಅಂತ?
ಗಂಗಮ್ಮನ ಮಗ ಚಂದ್ರಣ್ಣನ ಮಗ ಕರ್ಕೊಂಡೋಗಿರೋದು ನನ್ನ ಬಂಗಾರಿನ, ನನ್ನ ಬಂಗಾರಿನ,
ಹ್ಞೂ ತಾಯ್ನಾಡತೆಗಿ.
ನನ್ನ ಬಂಗಾರಿನ.
ಏನು?
ನಾನು ನನ್ನ ಬಂಗಾರಿನ ಕಳಿಸ್ಬಿಡು. ನೀನು ಕರ್ಕೊಂಡೋಗಿ ನಿಮ್ಮ ಮನೆಗೆ ಎಮ್ಮೆ ಸಗಣಿ ಎತ್ತಕ್ಕೆ, ನೆಲ ಒರ್ಸಕ್ಕೆ, ಬಟ್ಟೆ ಒಗೆಯಕ್ಕೆ ಮಡಿಕೊಂಡಿದ್ಯಾ? ಕರ್ಕೊಂಬಂದು ಬಿಟ್ಬಿಡು ನನ್ನ ಬಂಗಾರಿನ.
ಹ್ಞೂ
ಬಿಟ್ಬಿಡು
ನಾವಲ್ಲ ಕಣ್ರಿ, ಅದು ಹೇಳೋದಕ್ಕೆ ಅರ್ಥ ಆಗ್ತಿಲ್ಲ ನಿಮಗೆ. ತೆಗಿ ಶಾಟದ ಬಂಗಾರಿ ಬಂಗಾರಿ ಅನ್ಕೊಂಡು ಏನು ದೊಡ್ಡ ಎಲ್ಲಿ ಇಲ್ದಿರೋ ಬಂಗಾರಿ.
ಬಿಟ್ಬಿಡು ನನ್ನ ಬಂಗಾರಿ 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 ನನ್ನ ಬಂಗಾರಿ ನನ್ನ ಬಂಗಾರಿ
ಏಯ್, ಫೋನ್ ಇಟ್ಟು ಅದು ಯಾರು ಕರ್ಕೊಂಡು ಹೋಗಾರ ಅವ್ರಿಗೆ ಮಾಡು.
ಬಂಗಾರಿ.
ಅದೇ ಆಮೇಲೆ ನಾವು ಒಳ್ಳೆ ಮೋ ರೀತಿಲಿ ಮಾತಾಡೋರೆ ನಮ್ಮಂದಿರು.
ಇವ್ರ ಮನೆ ಹಾಳಾಗೋಗ, ಇವ್ರ ಮನೆ ಹಾಳಾಗೋಗ, ಇವ್ರ ಮನೆ ಬೆಂಕಿ.
ಆಯುಷ್ಯ ನಮ್ಮನ್ನ ಏನೋ ಕಳಗುತ್ತೆ ಈ ಶಾಟದ ಮಕ್ಳ ನೀವೆಲ್ಲ.
ಹಾ, ಮತ್ತೆ ನನ್ನ ಬಂಗಾರಿನ ಕರ್ಕೊಂಬಂದ್ ಬಿಟ್ಬಿಡು, ನನ್ನ ಬಂಗಾರಿನ ಕರ್ಕೊಂಬಂದ್ ಬಿಟ್ಬಿಡು, ನನ್ನ ಬಂಗಾರಿನ ಕರ್ಕೊಂಬಂದ್. ಬಂಗಾರಿ ಎಲ್ಲಿದೆ ಬಂಗಾರಿ? ನೋಡು ಬಂಗಾರಿ, ಮಕ್ಳನ್ನ ನೋಡು ಬಂಗಾರಿ, ನನ್ ನೋಡು ಬಂಗ, ನನ್ನ ಸುರಸುಂದರಾಂಗನ ನೋಡು ಬಂಗಾರಿ.
ಹ್ಞೂ, ಯಾವನ ಮೆಂಟ್ಲು ತುಲ್ಲಾಗವನ ತೆಗಿ. ಯಾಕೆ
ಹೆಂಗಿದ್ದೀನಿ ಬಂಗಾರಿ ನೀನು?
ಎರಡು ಮೆಂಟ್ಲು ತುಲ್ ಆಗಿದೆ ಅತ್ತಗಿ.
ಗುಂಡುಗೆ ತೆಳ್ಳುಗೆ
ಹೋಗತ್ತಗಿ, ನಿನಗೆ ನಿನ್ನ ಜೊತೆ ಮಾತಾಡೋಕ್ಕಾಗಿಲ್ಲ ನನಗೆ.
ನನ್ ಗುಂಡು.
ಏಯ್ ಅಣ್ಣ, ಇದು ಬರ್ದಂಗೆ ಮಾಡಿದ್ದಣ್ಣ ಈ ನಂಬರ್,
ಹಲೋ, ಬೇಡ ಬೇಡ ಬಂಗಾರಿ ಬೇಡ, ನಿನ್ ಕಾಲ್ ಮುಗಿತೀನಿ ಬಂಗಾರಿ, ಬೇಡ ಬಂಗಾರಿ, ನಿನ್ ಕಾ
ಈ ನಂಬರ್ ಬರ್ದಂಗೆ ಮಾಡಿ.
ಬೇಡ ಬಂಗಾರಿ ಬಿಡು, ಬಂದ್ಬಿಡು, ನಾನು ಫೋನ್ ಮಾಡಲ್ಲ ಬಂಗಾರಿ. ಯಾವಾಗನ ಇಷ್ಟ ಅಂದ್ರೆ ನಿಂಗೆ ಫೋನ್ ಮಾಡ್ತೀನಿ ಅಷ್ಟೇ ಬಂಗಾರಿ, ಬಿಡು ಬಂಗಾರಿ, ಫೋನ್ ಮಾಡ.
ಹಾಂ
ಮರಿ
ಹಾಂ,
ಯಾಕವ್ವ ನೆನೆ ಬರಲೇ ಇಲ್ಲ ಊಟಕ್ಕೆ?
ಇದು ಹೇಳಿದ್ನಲ್ಲ ನಾನು ಇಲ್ಲಿ ದೂರ ಐತೆ ಅಂತ.
ಏ ಹೋಗ್ ಮರಿ ನೀನು ನೀನು ಅವನ ರಾತ್ರಿ ಕನ್ಸಿಗೆಲ್ಲ ಬಂದ್ಬಿಟ್ಟು ನೀನು ಯಾಕೆ ಸೂರ್ಯನ್ ಕರ್ಸಿಲ್ಲ, ನೀನು ಯಾಕೆ ಸೂರ್ಯನ್ ಕರ್ಸಿಲ್ಲ ಊಟಕ್ಕೆ, ನೀನು ಯಾಕೆ ನೀನು ಅವ್ನಿಗೆ ಕರೆದಿರ್ಲಿಲ್ವಾ ಅಂತ ಹೇಳಿ ರಾತ್ರಿ ಎಲ್ಲ ಕನ್ಸಾಗೆ ರೋದನೆ ಕೊಟ್ಬಿಟ್ಟ ನನಗೆ, ಗೊತ್ತಾ?
ಹ್ಞೂ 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 ನನಗೂ ಯಾಕೋ ನೈಟ್ ನಿದ್ದೆ ಬರಲಿಲ್ಲ.
ಆ
ನೈಟ್ ನನಗೂ ಯಾಕೋ ನಿದ್ದೆ ಬರಲಿಲ್ಲ, ಎದ್ದೆಲ್ಲ ಕೂತಿದ್ದೆ.
ಹಾಂ, ಅವನು ಎಲ್ಲಿ ಬರುತ್ತೆ? ಅವನ ಆತ್ಮಕ್ಕೆ ಶಾಂತಿನೇ ಸಿಕ್ಕಿಲ್ವಲ್ಲಪ್ಪ.
ಬೇಡ್ಕೊಳ್ಳಿ ದೇವ್ರ ಹತ್ರ ಸಿಗ್ತದೆ ಅದೇನು.
ನೀನು ಅವನ ಆತ್ಮೀಯ ಸ್ನೇಹಿತ, ನೀನು ಬಂದು ಧೂಪ ಉಯ್ದು ಊದ್ಗಡ್ಡಿ ಬೆಳಗಿ ಊಟ ಮಾಡಿ ಹೋಗಿದ್ರೆ ಅಲ್ವಾ ನಿನ್ನ ಆತ್ಮಕ್ಕೆ ಅವನ ಆತ್ಮಕ್ಕೆ ಶಾಂತಿ ಸಿಗೋದು.
ಹ್ಞೂ,
ನೀನ್ ಸತ್ರೆ ಹಂಗೆ ಬೇರೆಯವ್ರು ಬಂದು ನಿನ್ನ ಆತ್ಮಕ್ಕೆ ಶಾಂತಿ ಸಿಗೋದು ಬೇಡವಾ?
ಅದು ಕರೆಕ್ಟೇ, ಬಟ್ ಅದು ಯಾರು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ ನಮಗೆ.
ಯಾರು?
ಇದು ಯಾರೋ ಹೆಸ್ರು ಹೇಳ್ತಿರಲ್ಲ ಅವರು,
ಏ ನಾನು ಚಂದ್ರಮ್ಮ ಗಂಗಾಧರ, ನಿಮ್ಮ ಫ್ರೆಂಡು, ಕ್ಲೋಸ್ ಫ್ರೆಂಡು, ಲಾರಿಗೆ ಬಸ್ಗೆ ಎರಡಕ್ಕೂ ಸಿಕ್ಕೋದ್ನಲ್ಲ.
ಇದು ಯಾರು ಅಂತಲೇ ಆ ಹೆಸ್ರಲ್ಲಿ ಯಾರು ಇಲ್ವಲ್ಲ,
ಆ
ಆ ಹೆಸ್ರಲ್ಲೇ ಯಾರೂ ಇಲ್ಲ.
ಗಂಗಾಧರ ಗಂಗಾಧರ ಕುಂಟೆ ನೀನು, ಸೂರ್ಯ ಗಂಗಾಧರಪ್ಪನ ಮಗ, ಚಂದ್ರಣ್ಣನ ಮಗ ನೀನು, ಜ ಚಂದ್ರಣ್ಣ ಗಂಗಮ್ಮನ ಮಗ ಅಲ್ವೇ ನೀನು?
ನಮ್ಮ ನಮ್ದು ಅಡ್ರೆಸ್ ಕರೆಕ್ಟ್ ಐತೆ, ಆದರೆ ನೀವು ಹೇಳ್ತಿರೋದು ಯಾರು ಗೊತ್ತೇ ಇಲ್ಲಪ್ಪ ನಂಗೆ, ಯಾವ ಫ್ರೆಂಡ್ಸೇ ಇಲ್ಲ ಹೆಸರು.
ನಾನು ನಾನು ಚಂದ್ರಮ್ಮ, ಮಿಂಡ್ರಣ್ಣನ ಹೆಂಡ್ರು, ಅವನು ನನ್ನ ಮಗ ಗಂಗಾಧರ. ಹಾಂ, ನೀವು ಇಂಟ್ರು ಕೊಟ್ಟಿದ್ದ ಕೆಲಸ ಇಬ್ರು ಮಾಡಿ ಅದೆಲ್ಗ ಹೋಗಿ ಬರ್ಬೇಕಾದ್ರೆ ಲಾರಿಗೆ ಸಿಕ್ ಸತ್ತೋಗ್ಲಿಲ್ವೇ?
ಏನಂತಾನೆ ಗೊತ್ತಾಯ್ತಲ್ಲ ನಮಗೆ ಅದು ಏನೋ ಬಿಡಿ, ಆಯಿತು. ಸತ್ತವ್ರು ಸತ್ತರು, ಇದ್ದವ್ರು ಇದ್ದರು, ಒಳ್ಳೇದಾಗ್ಲಿ, ಆಯಿತು.
ಸತ್ತೊಂದು ಸತ್ತ ಅಂತ ಅಂದ್ರೆ ನಮ್ಮನ್ನ ಯಾರು ಸಾಕ್ತಾರಲ್ಲ ಬೋಳಿ ಮಗನೇ.
ಹ್ಞೂ ಹ್ಞೂ ಚೆನ್ನಾಗಿ ಚಿನ್ನ ಮುಂಡೆ. ಇದು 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 ನಿಮ್ಮ ಮಗವ್ರು ಕೇಳ್ಕೊಳ್ಳಿ,
ಹಾ,
ನಿಮ್ಮ ಮಗವ್ರು ಕೇಳ್ಕೊಳ್ಳಿ.
ಅವ್ನ್ ಉಣ್ಣಕ್ಕೆ ಬೆಳಿಗ್ಗೆ ಎದ್ರೆ ನಮ್ಮ ಅಂತಕ್ ಬಂದು ಕರ್ಕೊಂಡೋಗಿ ಅವನ್ನ
ಹಣ ತೆಗಿ ಬಿಡ, ತೆಗಿ, ನಿಮಗೆ ಕೆಲಸ ಮಾಡೋಕೆ ಕೊಡೋದಿಲ್ಲ, ತೆಗಿ.
ಹಾ ಅವ್ನ ಉಣ್ಣಕ್ಕೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಲಾರಿ ಅಡಿಕ ಬಸ್ ಅಡಿಕ ದೂಕ್ ಬಂದಲ್ಲ ಬೇಕುಪ್ ನನ್ನ ಮಗನೇ.
ನಾವಲ್ಲ ಅದು, ಬೇರೆ ಯಾರೋ ಈ ಮುಂಚೆ ತಗೊಂಡಿರಲ್ಲ ಅವ್ರವ್ರು,
ಹಾ,
ಮುಂಚೆ ತಗೊಂಡಿದ್ರಲ್ಲ ಇದನ್ನ ಸಿಮ್ ಅವರು.
ಮುಂಚೆ ಏನ್ ತಗೊಂಡಿದ್ರು?
ಈ ಸಿಮ್ ಈಗ ಹೊಸ ಸಿಮ್ ಇದು ನಂದು.
ಹಾ,
ಹ್ಞೂ ಹಳೆ ಸಿಮ್ ಓನರ್ ಓನರ್ ಅವರಲ್ಲ, ಅವಾಗ ಮಾಡಿ.
ಹೌದಾ? ಯಾ ಸಿಮ್ ಓನರ್ಗೆ ಅಂತಂದ್ರೆ ಸಿಮ್ ಯಾರು ತೆಗಿರುತ್ತೆ ಅವ್ರಿಗೆ ಮಾಡ್ತೀವಿ. ನೀನ್ ಸೂರ್ಯ ಅಲ್ವಾ ನೀನು?
ಹ್ಞೂ ನಾನೇ. ಇಲ್ಲ ಇಲ್ಲ, ಇದು ನಾನು ಇದು ನಾವು ಬೇ ಬೇ ಹ್ಞೂ ಬೇರೆಯವ್ರು ನಾವು,
ಹಾ, ನಿಮ್ಮ ನಿಮ್ಮ ಅಪ್ಪನ ಹೆಸರು ಚಂದ್ರಣ್ಣ ಅಲ್ವಾ? ಆ
ಬೇರೆಯವರು.
ಹಾ, ನಿನ್ನ ಹೆಸರು ಚಂದ್ರಣ್ಣ ಅಲ್ವಾ?
ಹ್ಞೂ ಅಲ್ಲ.
ಆ ಗಂಗಾ ಗ ಗ ಗ ಇದು ನಮ್ಮ ನಿಮ್ಮ ಅಮ್ಮನ ಹೆಸರು ಗಂಗಮ್ಮ ಅಲ್ವಾ?
ಹ್ಞೂ
ಮತ್ತೀಗ ನೀನು ಅದೇ ನಿಮ್ಮ ಅಣ್ಣ ನೀರಿಗೆ ಬಿದ್ದು ನೆಗದ್ ಬಿದ್ದು ಹೋದ್ನಲ್ಲ, ಸತ್ತೋದ್ನಲ್ಲ ನನ್ನ ಮಗ, ಅವ್ನ ಮನೆ ಹಾಳಾಗೋಗ ನಿಮ್ಮ ಅಣ್ಣ
ನಮ್ಮ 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 ಮನೆ ಯಾಕೆ ಏನಾಗುತ್ತೆ ಮತ್ತೆ?
ರಂಗಸ್ವಾಮಿ ರಂಗಸ್ವಾಮಿ ನಿಮ್ಮ ನಿಮ್ಮ ಅಣ್ಣ ನೀರಿಗೆ ಬಿದ್ದು ಸತ್ತೋದ್ನಲ್ಲ.
ಹ್ಞೂ ನಮ್ಮ ಮನೆನೇ.
ಹಾ, ನಿಮ್ಮ ಅಣ್ಣನೇ. ಆಹಾ, ಅವ್ನ ಮನೆ ಹಾಳಾಗುವಾಗ ಆ ರಂಸ ನಿರಂಸ ಆಗ ಸತ್ತೋದ್ನಲ್ಲ.
ಹ್ಞೂ ಇಲ್ಲ, ಯಾಕೆ ಹಾಳಾಗ್ಬೇಕು? ನೀನು ನಿಮ್ಮ ಮನೆ ಋಣ ತಿಂದಿದ್ದೀವ?
ಈಗ
ಹ್ಞೂ
ಅದೆಲ್ಲ ಸರಿ, ನೀನು ರಾತ್ರಿ ಯಾಕೆಲ್ಲ ಬರಲಿಲ್ಲ ಬೋಳಿಕೆ ತಂದು?
ಇಲ್ಲಿ ನಮ್ದು ಎಲ್ಲಿ ಕೆಲಸಗಳು ನೂರೆಂಟು ಇರ್ತವೆ ಇಲ್ಲಿ.
ನೀನು ಅದೇ ಅವಳು
ನೀವು ಪ್ರೀತಿಯಿಂದ ಕರಿತೀರಿ, ನಾವು ಬರ್ತೀವಿ ಬಿಡಿ ಯಾವ ಥರ ಒಂದಿನ ಪ್ರೀತಿಯಿಂದ.
ಪ್ರೀತಿಯಿಂದ ನಂತಕ್ಕೆ ಬರ್ತೀನಿ,
ಹ್ಞೂ
ನಂತಕ್ಕೆ ಬರ್ತೀಯಾ?
ಹ್ಞೂ ಬರ್ತೀವಿ ಯಾವ ಥರ ಒಂದಿನ ಬಿಡು ಮಾಡ್ಕೊಂಡು.
ಮಂತಕ್ಕೆ ಬರ್ತೀಯ? ನನ್ನ ನನ್ನ ಹತ್ರ ಬರ್ತೀಯ?
ಹ್ಞೂ ಮನೆ ತಗ ಬರ್ತೀವಿ
ನನ್ನ ಹತ್ರ
ಬರ್ತೀವಿ ಅದೇ ಯಾವಾಗ ರಜೆ ಹಾಕೊಂಡು ಬರ್ತೀವಿ ಬಿಡಿ. ಆ ಕಡೆ ಬಂದಾಗ ಅಡ್ರೆಸ್ ಹೇಳಿರಿ.
ಬಾ, ನನಗೂ ಬಾ, ನನಗೂ ನಿನ್ ಕಂಡ್ರೆ ತುಂಬ ಆಸೆ ಐತೆ,
ಹ್ಞೂ ಬಂದು ಹೋಯ್ತೀವಿ. ಹ್ಞೂ
ಬಾ.
ಅದೇ ಇಲ್ಲಿ ಬಿಡುವಿಲ್ಲ ಈಗ ಬರೋಣ ಅಂತಂದರೆ.
ಅದೇ ಅವ್ನು ಗಂಗಾಧರ ನೆಂಟರು ಸತ್ತೋದ್ಲಲ್ಲ ಬಸ್ಸಿಗೆ ಸಿಕ್ಕಿ, ಅವಳಿಗೂ ನಿನ್ನ ಮ್ಯಾಲೆ ತುಂಬ ಆಸೆ ಅಂತೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಬಾ, ಇಬ್ರು ನೋಡೋಣ ನೋಡಿ.
ಏನೋ
ಹಾಂ,
ಪ್ರೀತಿ ವಿಶ್ವಾಸ ಬಿಡಿ, ಬರೋಣ ಆ ಕಡೆ ಬಂದಾಗ ಒಂದ್ಸಲ ಬಂದು ಮನೆ ತಗ ಹೋಯ್ತೀವಿ.
ಬಂದಾಗ ಬಾ, ನೋಡೋಣ ನೋಡಿ ಇಬ್ಬರು ಏನಾನ ಆಯಿತು ಅಂದರೆ.
ಹ್ಞೂ.
ಹ್ಞೂ
ಅತ್ತ ನಿನಗೂ ಅವಳಿಗೂ ನಾನು ಮದುವೆ ಮಾಡಿಸ್ಕೊಡ್ತೀನಿ.
ಹ್ಞೂ ಏ ಏನ ನಮ್ಗೆ ಯಾಕೆ ಮದುವೆ ಮಾಡ್ತೀರ ನೀವು?
ಅವಳ ಗಂಡ ಸತ್ತೋಗ್ಲಿಲ್ವಾ ಮತ್ತೀಗ?
ಗಂಡು ಬಿಟ್ಟುಟ್ಟವಳಣ್ಣ, ಗಂಡು ಬಿಟ್ಟವಳಣ್ಣ.
ಹಾಂ,
ನಾವು ಗಂಡು ಬಿಟ್ಟವಳು, ನಾನೇನಕ್ಕೆ ಮನೆ ಮದುವೆ ಆಗೋಣ? ನನಗೆ ಅಂತ ಏನು ಹಣೆ ಬರ ಇಲ್ಲ ಇವರೇ ಅಜ್ಜಿಯವರೇ.
ಏ ಗಂಡ ಅಲ್ಲ ಅವಳು, ಅವಳ ಗಂಡನ್ ಸತ್ತ ಅವಳ ಗಂಡ ಸತ್ತೋಗಿರೋದು ನೀನೇ ಅಲ್ವಾ ನನ್ನ ಮಗ?
ಹ್ಞೂ
ಅವಾಗ ಎಲ್ಗೋ ಕರ್ಕೊಂಡೋಗಿ ಸಾಯಿಸಿದ್ದು
ಹ್ಞೂ ಯಾರು?
ನೀನು.
ನಿನ್ನ ನಿನ್ನ ಬಾಯಿಗೆ ಏನು ಎದ್ದೇಳೋದಿಲ್ವಾ?
ನೀನೇ ಅಲ್ವಲ್ಲ ಅವತ್ತು ಎಲ್ಗೋ ಕರ್ಕೊಂಡೋಗಿ.
ಬಾಯಿ ಬಿದೋಗೋದಿಲ್ವಾ?
ಹಾಂ,
ಬಾಯಿ ಬಿದೋಗೋದಿಲ್ವಾ ಅಂತ ನಿಂದು.
ಬರ್ರಿ ನಮ್ಮನೆಗೆ ಒಂದು ಅಡುಗೆ ಮನೆ ಒಂದು ರೂಮ್ ಐತೆ, ಕೂತ್ಕೊಂಡು ಮಾತಾಡ್ರಿ ಸಂತೋಷವಾಗಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಮಾತಾಡು ಚಕ್ಕಂದ ಆಡ್ರಿ.
ನಾವಲ್ಲ ಬಿಡಿ ಅದು, ನಾನು ನಾವು ಬೇರೆಯವರು. ನಾವು ಸೂ ಇವರಲ್ಲ, ಸೂರ್ಯವರಲ್ಲ, ಸೂರ್ಯವರಲ್ಲ, ನಾವು ಬೇರೆಯವರು.
ಹಾಂ ಹಾಂ,
ಅವರು ಮಾಡಿ ಸೂರ್ಯ ಅವ್ರಿಗೆ, ಸೂರ್ಯ ಅವ್ರಿಗೆ ಮಾಡಿ.
ಸೂರ್ಯವ್ರಿಗೆ
ಹ್ಞೂ
ನೀವು ನೀವೇ ಹೆಸರು, ನಿಮ್ಮ ಹೆಸರೇನು?
ನಮ್ಮ ಹೆಸರು
ನಿಮ್ಮ ಹೆಸ್ರು ಏನಪ್ಪ?
ಇದು ರವಿ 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 ಅಂತ ನಮ್ಮ ಹೆಸರು.
ರವಿ ಅಂತ.
ಹ್ಞೂ
ಅವನು ಚಂದ್ರಣ್ಣನ ಮಗ, ಗಂಗಮ್ಮನ ಮಗ ಸತ್ತೋದ್ನ ಅವನು?
ಅವಾಗ ಮೊದ್ಲು ಸತ್ತೋದ್ರು ಇದು ಇದು ಮಾಡಕ್ಕೆ ಈ ಕಡೆ
ಅವನು ಸೂರ್ಯ ಅನ್ನೋದು ಇದ್ನಲ್ಲ, ನನ್ನ ಮಗನ ಸತ್ತೋದ್ನಾ?
ನೋವು ಚಿನ್ನಾಲ್ ಮುಂಡೆ. ನಾನು ನಾನೇ ಸೈ ನಿಮಗೆ.
ಏಯ್ ನೀನು ಮತ್ತೆ ಈಗ ರವಿ ಅಲ್ವನಪ್ಪ, ಸೂರ್ಯ ಸತ್ತೋಗಿರ್ಬೇಕು ಹಂಗಾರೆ.
ಇಲ್ಲ, ಬದುಕೋ.
ಏಯ್ ಚಿಲ್ಲರೆ ಐತಾ? ಬಸ್ ಚಾರ್ಜ್ಗೆ ಹನ್ನೆರಡು ರೂಪಾಯಿ.
ಹ್ಞೂ
ಹಾಂ,
ಹ್ಞೂ ಬದುಕೋರಿ.
ಬದುಕೋರ? ನಿನ್ನ ಹೆಸ್ರೇನು?
ಹ್ಞೂ
ರವಿನಾ? ನಿನ್ನ ಹೆಸರು ರವಿನಾ?
ಹ್ಞೂ ಹ್ಞೂ
ಹಾಂ, ನಿನ್ನ ಹೆಸರು ರವಿ, ಅವನು ಸೂರ್ಯ ಸತ್ತೋದ.
ಇಲ್ಲ, ಅವ್ರು ಅವರೇ ಬದುಕೋರೆ.
ಎಲ್ಲಿ?
ಇಲ್ಲೇ ಮಲ್ಲೇಶ್ವರಮ.
ನಿನ್ನ ಹೆಸರೇನು?
ರವಿ.
ರವಿ. ನೀನು ಯಾರ ಮಗ?
ಹ್ಞೂ ಚಂದ್ರಣ್ಣ.
ಹಾಂ,
ಚಂದ್ರಣ್ಣ ಚಂದ್ರಪ್ಪ.
ನಿಮ್ಮಮ್ಮನ ಹೆಸರು ಗಂಗಮ್ಮ.
ಹ್ಞೂ
ಗಂಗಮ್ಮಂಗೆ ಚಂದ್ರಣ್ಣಂಗೆ ಎಷ್ಟು ಜನ ಅಲ್ಲ ಮಕ್ಕಳು? ಇಬ್ಬರೇ ಅಲ್ಲಲ್ಲ, ಒಬ್ಬ ನೆಗದ್ ಬಿದ್ದೋದ್ನಲ್ಲ ಅವನೊಬ್ಬ, ಚ ಸೂರ್ಯ ಒಬ್ಬ.
ಹ್ಞೂ
ಮತ್ತೆ ನಿನ್ನ ಹೆಸರು ರವಿ ಅಂತೀಯ, ಮತ್ತೆ ನೀನು ಗಂಗಾ ಚಂದ್ರಣ್ಣನ ಮಗ ಅಂತೀಯ?
ಬೆಳ್ ಬೆಳಗ್ಗೆ ನೀವು ಯಾಕೆ ಹಿಂಗೆ ಹಿಂಸೆ ಕೊಡ್ತೀರ ನಮಗೆ? ಕೆಲಸ ಮಾಡೋಕ್ಕೂ ಬಿಡುವು ಕೊಡ್ದಂಗೆ ತಾನಾಗೆ ಏನು ನಾವು ಒಬ್ಬರೇ ಸಿಗೋದು ನಿಮಗೆ, ಇನ್ನು ಯಾರು ದೇವಸ್ಥಾನ ಯಾರು ಸಿಗೋದಿಲ್ಲ.
ಅಲ್ಲ, ನೀನು ಯಾರ ಮಗ ಅದನ್ನ ಹೇಳು ಫಸ್ಟು. ಚಂದ್ರಣ್ಣನ ಮಗ ಯಾರು?
ಅಲ್ಲ, ಅದು ಹೆಂಗಾರ ಆಗಲಿ ನಾವು ನಾವು ನಾವೇನ ಸಿಗೋದು ನಿಮಗೆ ತಿಕ್ಲು ಹಿಡ್ಸೋಕ್ಕೆ? ಇನ್ನು ಬೇರೆ ಯಾರು ಸಿಗೋದಿಲ್ವಾ?
ಹ್ಞೂ, ಅಯ್ಯೋ ಮರಿ, ಚಂದ್ರಣ್ಣನ ಮಗ ಯಾರು?
ಕನ್ನಡ ಇವನ.
ಇದು ಅದು ಯಾರು ಆಗಿರ್ಲಂತೆ, ನೀವು ನಮ್ಗೆ ಏನಕ್ಕೆ ಹಿಂಗೆ ಜಿಮ್ ಇದು ಮಾಡ್ತೀರಾ, ಜೀವ ತಿಂತೀರಾ ಡೈಲಿ?
ಏ ನಿಂಗೆ ನಿಮ್ಮ ಅಪ್ಪ ನಿಮ್ಮಮ್ಮ ಇಲ್ಲ ನಿಂಗೆ ನಿಮ್ಮ ಅಪ್ಪ ನಿಮ್ಮಮ್ಮ ಇಲ್ವಾ?
ದಿನಕ್ಕೊಂದು ನೂರೈವತ್ತು ಸತಿ ಮಾಡ್ಕೊಂಡು. ಥೂ, ಇದರೋ ಈ ಅದೇನೋ ದೇವ್ರು ಬಿಟ್ಟಿದ್ದು, ನೀವು ಯಾಕೆ ಹಿಂಗೆ ಹಿಂಸೆ ಕೊಡ್ತೀರಾ ನಮಗೆ?
ಹಂಗಾರೆ ಸತ್ತೋಗಿರ್ಬೇಕು ಚಂದ್ರಣ್ಣನ ಗಂಗಮ್ಮ ಸತ್ತೋಗಿರ್ಬೇಕು.
ಅಯ್ಯೋ ತಾಯಿನಾಡ, ಅಯ್ಯೋ ರೀ ಬದುಕಿದ್ದಾರೆ ನಮ್ಮ ಅಪ್ಪ ಅಮ್ಮನೇ.
ಮತ್ತೆ ನಿಮ್ಮ ಹೆಸ್ರು ಏನ್ರಿ?
ನಮ್ಮ ಹೆಸರು ಸೂರಿ.
ಮತ್ತೆ ಈಗ ಇಷ್ಟೊತ್ತಕ ರವಿ ಅಂದ್ರ?
ಹ್ಞೂ
ಎಲ್ಲಿದ್ಯಾ ಬಂಗಾರಿ? ಬಂದ್ಬಿಡು ಬಂಗಾರಿ, ನಿನ್ನ ಮನೆಗೆ ಬಂದ್ಬಿಡು ಬಂಗಾರಿ.
ಹ್ಞೂ ಯಾರು ಹೇಳಿ?
ಹಲೋ ಬಂಗಾರಿ, ನನ್ ಬಿಟ್ಟೆ
ಅದೇ ಟಿ ವಿ ಬರ್ತಾರಲ್ಲ ಅವರಲ್ವಾ, ಚಿನ್ನಿ ಚಿನ್ನಿ ಅನ್ಕೊಂಡು.
ಬಂಗಾರಿ, ನನ್ ಬಂದ್ಬಿಡು ಬಂಗಾರಿ, ನನ್ ಬಿಟ್ಟು ಹೋಗ್ಬೇಡ ಬಂಗಾರಿ, ನನ್ ಚಿನ್ನು ಬಂಗಾರಿ, ನನ್ನ ಬಂಗಾರಿ ಬಂದ್ಬಿಡು ಬಂಗಾರಿ, ನನ್ ಬಿಟ್ಟು ಹೋಗ್ಬೇಡ ಚುಂ ಗಂಗಾರಿ, ಸೂರ್ಯ ಬಂಗಾರಿ, ಡಾರ್ಲಿಂಗ್ ಚಿನ್ನ ರನ್ನ ಉನ್ನ ನನ್ನ ಉಲ್ಲಪ್ಪ ಎಲ್ಲಪ್ಪ ಬಾರಪ್ಪ ಬಾರಪ್ಪ ನನ್ ಚಿನ್ನು ಸೂರ್ಯ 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 ನನ್ನ ಲವ್ವರು, ನನ್ನ ಹಾರ್ಟ್ ಬೀಟು, ನನ್ನ ಚಿನ್ನ ರನ್ನ ಬನ್ನ ಸುಲಪ್ಪ ಬಲ್ಲಪ್ಪ ಬಾರಪ್ಪ ಎಲ್ಲಿದ್ಯಪ್ಪ?
ಸಾಂಗ್ ಇದು ಅಣ್ಣ ಅಣ್ಣವ್ರೆ, ಇದು ಹ್ಞೂ ತಾಂಗಡ ಅಣ್ಣವ್ರೆ. ಏಯ್ ತಳ್ಳಪ್ಪ ಕೇಳಿಲ್ಲಿ ತಾಯ್ನಾಡ. ಹಲೋ,
ಹಲೋ ಹೇಳೋ ಹೇಳೋ ಬಾಯ್ ಮನೆಗೆ ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಬೇಳೆ ಇಲ್ಲ, ಗ್ಯಾಸ್ ಎಲ್ಲ ಆಗೋಗೈತೆ.
ಇಲ್ಲಿ ಇಲ್ಲಿ ಕೇಳೋಣ ಇಲ್ಲಿ. ಇವನ್ ತಾಯ್ನಾಡ ಇಲ್ಲಿ ಕೇಳಿಸ್ಕೊತಾನೆ ಇಲ್ಲ. ಇಲ್ಲಿ ಕೇಳೋಣ ಇಲ್ಲಿ.
ಬಾಯಿ ಇವತ್ತು ಬಂದ್ಬಿಡು.
ಥೂ, ಕೇಳಿಸ್ಕೊತಾನೂ ಇಲ್ಲ, ಏನೂ ಇಲ್ಲ. ಯಾರು ಹೇಳೋದು ಹಿಂಗೆ ಗೋಳಾಡ್ತವನಲ್ಲ. ಹಲೋ,
ಬಂದ್ಬಿಡು ಇವತ್ತು.
ಇವನ್ ತಾಯ್ನಾಡ ಎಲ್ಲಿದು ಅಡ್ರೆಸ್? ಇವನ್ ತಾಯಿನ ಕೇ ತೆಗಿ.
ಬಂದ್ಬಿಡು ಬಂದ್ಬಿಡು ಬಂದ್ಬಿಡು
ಇದು ನೀವು ಟಿ ವಿಲಿ ಬರ್ತೀರ ಅವರು ಅಲ್ವಾ ಇದು?
ಬಂದ್ಬಿಡು ಡಾರ್ಲಿಂಗ್ ಚಿನ್ನ ಬಂಗಾರಿ ನನ್ ಚಿನ್ನ ಬನ್ನ
ನಾವು ಅವ್ರಲ್ಲ, ನಾವು ಅವ್ರ ನಂಬರ್ ಮಿಸ್ ಆಗೈತೆ ನೋಡಿ. ನಾವು ಇದು ಸೂರ್ಯ ಅಂತೇಳಿ.
ಚಿನ್ನ ಬಂಗಾರಿ
ತಾಯಿನ ಕೆ ತೆಗಿ
ನನ್ ಚಿನ್ನ ಬಂಗಾರಿ ಬಾರಪ್ಪ.
ಕೇಳಿಸ್ಲ. ಕೇಳಿಸಿ, ಇಲ್ಲಿ ಕೇಳಿಸ್ಕೊಳ್ಳಿ ಇವರೇ.
ಅಯ್ಯೋ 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 ಅಯ್ಯೋ.
ಹ್ಞೂ ತಾಯಿನ ಹಾಡ ತೆಗಿ. ಕೇಳಿಸ್ಕೊತಾನೂ ಇಲ್ಲ, ಏನೂ ಇಲ್ಲ. ಇದು ಟಿ ವಿಲಿ ಬರ್ತೀರಲ್ಲ ಅವರಲ್ವಾ? ನಾಯಿ ಎತ್ಕೊಂಡಂಗೆ ಮಾತಾಡ್ತಾನಲ್ಲ, ಕೇಳಿಸ್ತಾನೂ ಇಲ್ಲ.
ಹಲೋ ಏನಾರು ಮಾತಾಡು.
ಅಯ್ಯೋ ಅವ್ನ ತಾಯಿನ ಇಷ್ಟೊತ್ತಂಗೆ ಮಾತಾಡ್ತಾ ಇಲ್ವಲ್ಲ, ಏನು ಕೇಳ.
ಅಯ್ಯೋ ಅಯ್ಯೋ ಮಾತಾಡು.
ಅಯ್ಯೋ ಎಂತ ಎಂಥವ್ನು ಇರ್ಬೇಕು ಇವನು, ಮಾತಾಡ್ತಾ ಇದ್ರು ಕೇಳಿಸ್ಕೊತಾನೆ ಇಲ್ಲ, ಪುನಃ ಗೋಳಾಡ್ತಾನಲ್ಲ.
ಚಿನ್ನು ಬಂಗಾರಿ ಬಂಗಾರಿ ನನ್ ಡಾರ್ಲಿಂಗು, ಅವ್ನ್ ಯಾವ ಜೊತೆನೆ ಓಡಾಡ್ಬಿಟ್ಟಿದ್ಯಲ್ಲ, ಬಂದ್ಬಿಡು. ಸೂರ್ಯ ಜೊತೆ ಓಡಾಕ್ಬಿಟ್ಟಿದ್ಯಲ್ಲ.
ಏ ನಾವು ಅವರಲ್ಲ ಕಣ್ರಿ, ನಾವು ಅವರಲ್ಲ.
ಸೂರ್ಯ ಅರೆ ನನ್ ಮಗ ಸೂರ್ಯ, ಆ ಸೂರ್ಯ ಕರ್ಕೊಂಡು ಹೋಗ್ಬಿಟ್ನಾ, ಅವ್ನ ಮನೆ ಹಾಳಾಗೋಗ, ಅವ್ನ ವಂಶ ನಿರ್ವಂಶ ಆದ.
ಇಲ್ಲಿ ಕೇಳಿ, ಏ ನಾನಲ್ಲ, ನಾನು ಕರ್ಕೊ ಬಂದಿಲ್ಲ.
ಅಯ್ಯೋ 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 ಅಯ್ಯಯ್ಯೋ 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 ಅಯ್ಯೋ ಅಯ್ಯೋ ಸೂರ್ಯ ಕರ್ಕೊಂಡು ಹೋಗ್ಬಿಟ್ನಾ?
ಅಯ್ಯೋ ಇವ್ರ ನಂಬರ್ ಮಿಸ್ ಆಯ್ತು ನೋಡ್ರಿ. ಅಯ್ಯೋ ಇವ್ನ ತಾಯಿನಾಡ ನಂಬರ್ ಯಾವ ನೀವು ನಾಯ್ಕೆ ನಂಗೆ ಅರ್ಧವಲ್ಲ ತೆಗಿ.
ಅಲ್ಲ ನನ್ ಮಗ. ಬಂದು ಮಾತಾಡ್ಸ್ಕೊಂಡು ಲಲ್ಲೆ ಹೊಡ್ಕೊಂಡು ನೀನ್ ಪಟಾಯಿಸ್ಕೊಂಡು ನೀನ್ ತೆಳ್ಳಗೆ ಬೆಳ್ಳಗೆ ಚೆನ್ನಾಗಿದ್ದೀಯಾ ಅಂತ ನೀನ್ ಪಟಾಯಿಸ್ಕೊಂಡು ಹೋಗ್ಬಿಟ್ನಾ. ನಾನು ಲಾರಿ ಓಡ್ಸಕ್ ಹೋಗ್ತಿದ್ದೆ, ಅವಾಗ ನೀನ್ ಕರ್ಕೊಂಡು ಹೋಗ್ಬಿಟ್ನಾ. ಅಯ್ಯಯ್ಯೋ ಚಿನ್ನು ಬಂಗಾರಿ
ಏ ನಿನ್ ತಾಯಿನ ಇಲ್ಲಿ ಕೇಳ್ರಿ ಇಲ್ಲಿ ನಾನು ಓ ಯಾವ ನಮ್ಮ ತಿಕ್ಲು ತುರ್ಲಿ ಇವನು ಯಾವ್ದೋ ಮೆಂಟ್ಲಾಗವನ ತೆಗಿ, ಹೆಂಡ್ತಿ ಓಡೋಗಿರೋತ್ತಿಗೆ.
ಬಂಗಾರಿ ಬಂಗಾರಿ ಬಂಗಾರಿ. ಹಲೋ ಮಾತಾಡು ಬಂಗಾರಿ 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 ನನ್ ಬಂಗಾರಿ
ಅಲ್ಲಿ ಆಟ ಎಲ್ಲಿ ಮಾತಾಡೋದು ಕೇಳಿಸ್ಕೊತಾನೆ ಇಲ್ಲ. ತಾಯಿನಾಡ ತೆಗಿ. ಹ್ಞೂ ತಿಕ್ಲು ತುರ್ಲು.
ಮಾತಾಡು ಬಂಗಾರಿ ಬಂಬುಡು.
ಆಯ್ತು, ಇದು ಮಾತಾಡು ಮಾತಾಡ್ಕೊ, ಒಬ್ನೇ ಒಬ್ನೇ ಮಾತಾಡ್ಕೊ, ನಾನು ಇಲ್ಲಿ ಚಾರ್ಜ್ ಹಾಕಿ ಹೋಯ್ತೀನಿ.
ಇಲ್ಲ ಇಲ್ಲ ಬಂಗಾರಿ, ನೀನ್ ಮಾತಾಡು ಬಂಗಾರಿ.
ಇಲ್ಲಿ ಕೇಳಿಸ್ಕೊತಾನಿಲ್ಲ, ಏನು ಮಾತಾಡೋಣ?
ಬಂಬುಡು ಬಂಗಾರಿ, ನೀನು ಬಂಬುಡು.
ಮಾತಾಡಿದ್ರೆ ಗೋಳೋಗು. ನಾನಲ್ಲ ಕಣ್ರಿ, ನಾನು ನಾ ಬೇರೆಯವ್ರು ಕರ್ಕೊಂಡು ಹೋಗಿರೋದು.
ನೀನ್ ಕಣ್ಣೆ ನೀನೇ ಬಂಗಾರಿ, ನೀನೇ ಕರ್ಕೊಂಡೋಗಿರೋದು. ಬಂಬುಡು ಸೂರ್ಯ
ನಾನು ಹೋಗಿಲ್ಲ. ಥೂ ತಾಯಿನಾಳ ತೆಗಿ. ನೀವು ಯಾರ್ಯಾರಿಗೋ ಫೋನ್ ಮಾಡ್ತೀರಲ್ಲ ತೆಗಿ, ನಾವಲ್ಲ ಅಂದ್ರೂ ಕೇಳ್ತಿಲ್ಲ.
ಸೂರ್ಯನ್ ಕರ್ಕ ಸೂರ್ಯನ ಜೊತೆ ಹೊರಟಾಗಿದ್ಯಾ ಬಂಗಾರಿ ಬಂಬುಡು. ಆ ತೆಳ್ಗೆ ಬೆಳಿಗ್ಗೆ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಮನೆ ಹತ್ರ ಇದ್ದೆ, ನಾನು ಲಾರಿಗೆ ಹೋಗ್ತಿದ್ದೆ.
ಹ್ಞೂ
ಅವಾಗ ನನ್ನ ಮಗ ನಿನ್ ಪಟಾಯಿಸ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟವನೇ ಕರ್ಕೊಂಡು ಹೋಗ್ಬಿಟ್ಟವನೇ.
ಇಲ್ಲಿ ಕೇಳಿಸ್ಕೊ.
ಆ ಬೇಕ್ರಿಗೆ ಬ್ರೆಡ್ಡು ಪಡ್ಡು ಸಿಗುತ್ತೆ, ಆ ಅಳ್ಸೋಗಿರೋ ಬ್ರೆಡ್ಡು ಜಾಮೂನು ಸಿಗುತ್ತೆ, ಬನ್ ಸಿಗುತ್ತೆ ಅಂತ ಆಸೆ ಪಟ್ಬಿಟ್ಟು ಹೊರಟೋಗಿದ್ಯಾ ಬಂಗಾರಿ. ಅವ್ನ್ ಬಿಟ್ಟು ಬಂದ್ಬಿಡು. ನಾನು ನಿಂಗೆ ಹಣ್ಣು ಅವ್ನು ನಾನು ನಿಂಗೆ ಹಣ್ಣು ಹಂಪ್ಲು ಜಾಮೂನು ಬ್ರೆಡ್ಡು ಬಿಸ್ಕೆಟು ಖಾರ ಬೂಂದಿ ಚಕ್ಲಿ ನಿಪ್ಪಟ್ಟು ಮತ್ತೆ ಕಜಾಯ ಕಜಾಯ ಕೋಡ್ಬಳೆ ಎಲ್ಲಾನು ತಂದು ಕೊಟ್ಬಿಡ್ತೀನಿ.
ತಾಯಿನಾಳ ತೆಗಿ.
ಆ ನನ್ನ ಮಗನ್ ಬಿಟ್ಟು ಬಂದ್ಬಿಡು.
ಹ್ಞೂ
ಮಾತಾಡು ಬಂಗಾರಿ ಮಾತಾಡು. Hello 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 hello
ಹಾಂ
ಬರಲ್ವ ಬಂಗಾರಿ? ನಾನು ಏನ್ ಮಾಡಿದ್ದೆ ಬಂಗಾರಿ? ಯಾಕೆ ಬಂಗಾರಿ
ಏನ್ ತಾಯಿನಾಳ ತೆಗಿ. ಇಲ್ಲಿ ಹೇಳೋದು ಕೇಳು ಇಲ್ಲ, ಏನು ಒದ ಒದರ್ತಾ ಐತಿಲ್ಲ ನಾಯಿ ಒದ್ರಂಗೆ ನೈಟ್ ಹೊತ್ತು.
ಏನ್ ಬಂಗಾರಿ ಬಂಗಾರಿ ಬಂಗಾರಿ, ನಾನ್ ನಿಂಗೇನ್ ಕಮ್ಮಿ ಮಾಡಿದ್ದೆ ಬಂಗಾರಿ?
ಶಾಡೋ ಬಂಗಾರಿ.
ಹಾ
ನಾನು ಅಲ್ಲ ಕರ್ಕೊಂಬಂದಿರೋದು, ಬೇರೆಯವನು ಅಲ್ಲಿ ಟಿ ವಿಯಾಗ ಬಂದವ್ ನೋಡಲ್ಲಿ ಅವನು.
ಯಾರು ಬಂಗಾರಿ? ಬಂಗಾರಿ ಮಕ್ಳು ಮಕ ನೋಡು ಬಂಗಾರಿ.
ಹ್ಞೂ ನಾನಲ್ಲ ಕಣ್ರಿ, ಇವ್ರು ನೋಡ್ರಿ ಅಲ್ಲಿ ಇನ್ನೊಬ್ರು ಯಾರೋ ಕರ್ಕೊಂಡು ಹೋಗಿರೋದು, ಓಡ್ಸ್ಕೊಂಡು ಹೋಗಿರೋದು, ನಾವಲ್ಲ.
ನೀವು ಯಾವ ಬಂಗಾರಿ? ನೀವೇ ಬಂಗಾರಿ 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 ಬಂಗಾರಿ
ನಾವು ಇಲ್ಲಿ ಕೆಲಸ ಮಾಡೋರು, ನಾವು ಪೇಟೆ ಇಲ್ಲಿ ಕೆಲಸ ಮಾಡೋಕೆ ತೆಗಿ. ತಾಯಿನಾಡ ತೆಗಿ.
ಬಂಗಾರಿ.
ನಾನು ನಿಂಗೆ ನಾನು ನಿಂಗೆ ಏನೇನು ಮಾಡಿಲ್ಲ ಬಂಗಾರಿ.
ನಾವಲ್ಲ ಕಣ್ರಿ.
ಸೀರೆ ಕೊಡ್ಸಿದ್ದೀನಿ, ಜಾಕೆಟ್ ಕೊಡ್ಸಿದ್ದೀನಿ, ಎಲ್ಲ ಕೊಡ್ಸಿದ್ದೀನಿ, ಒಡವೆ ಕೊಡ್ಸಿದ್ದೀನಿ, ಹಾಂ ಲಿಪ್ಟಿಕ್ ಕೊಡ್ಸಿದ್ದೀನಿ, ಹಾಂ ಲಿಪ್ಟಿಕ್ ಕೊಡ್ಸಿದ್ದೀನಿ, ಸ್ಟಿಕ್ಕರ್ ಕೊಡ್ಸಿದ್ದೀನಿ, ಫೇರ್ ಆ್ಯಂಡ್ ಲವ್ಲಿ ಕೊಡ್ಸಿದ್ದೀನಿ.
ಏನು ಮಾಡಿದ್ಯಾ? ಹ್ಞೂ, ಯಾರ ಕೊಡ್ತಿದ್ಯಾ?
ನಾನು ರಾತ್ರಿ ಹಗಲು ದುಡ್ದು ನಿನಗೆ ಚೆನ್ನಾಗಿ ಬಂಗ ಚಿನ್ನ ಬಂಗಾರಿ ಸಾಕಿದ್ನಲ್ಲ ಬಂಗಾರಿ ಬಂಗಾರಿ.
ನಾನಲ್ಲ ಕಣ್ರಿ ಅದು.
ಹಾಂ ನಾನು ನೀನು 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 ಕರ್ಕೊಂಬಂದು ಬಿಟ್ಬಿಡು ನಮ್ಮ ಹೆಂಗಸ್ರನ್ನ.
ಅಲ್ಲಿ ಬೇರೆಯವರು, ನನ್ನ ಇದು ನಾವು ಬೇಕ್ರಿ ಕೆಲಸ ಮಾಡೋರು.
ಏ ಬೇಡ, ನನ್ನ ಬಂಗಾರಿನ ಕರ್ಕೊಂಬಂದು ಬಿಟ್ಬಿಡು. ನಿನಗೇನು ಬೇ ನಿನ್ಗೆ ಯಾರು ಇಲ್ವಾ? ನೀನು ಯಾಕೆ ನನ್ನ ಬಂಗಾರಿನ ಕರ್ಕೊಂಡೋಗಿದ್ಯಾ?
ಸೊ ನಾನಲ್ಲ ಕಣ್ರಿ ಅದು. ನಿಮ್ಗೆ ಏನು ಕುಡ್ದ್ಬಿಟ್ಟತ್ತಾಗೆ ಹೆಂಗೆ ಬೇಕು ಹಂಗೆ ಮಾತಾಡ್ತಾ ಇದ್ರಿ.
ಬಂಗ ನನ್ನ ಪ್ರಪಂಚದಾಗ ಪ್ರಪಂಚದಾಗ ಅಷ್ಟು ಜನ ಇದ್ರೂ ನನ್ನ ಬಂಗಾರಿನ ಯಾಕೆ ಕರ್ಕೊಂಡೋದೆ?
ಹೇಳೋದು ಕೇಳಕ್ಕೆ ಕೇಳಬೇಕು.
ನಿಂಗೆ ಯಾರೂ ಸಿಗ್ಲಿಲ್ವಾ? ನಿಂಗೆ ನಿನ್ಗೆ ಯಾರು ಕರ್ಕೊಂಬಂದು ಬಿಟ್ಬಿಡು, ನಿನ್ನ ಕಾಲು ಮುಗಿತೀನಿ.
ನಿನ್ನ ಶಾಟದ ಬಂಗಾರಿ ಅದು, ಹೋಗತಿ.
ಹಾಂ, ನಿನ್ನ ಹೊತ್ಕೊಂಡು ಓಡಾಡ್ತೀನಿ, ದೇವ್ರ ಮೆರವಣಿಗೆ ಮಾಡ್ದಂಗೆ ಮಾಡ್ತೀನಿ ನಿನ್ನ. ನಿನ್ನ ಋಣ ನಾನು ಸಾಯೋ ತನಕ ಬಂದ್ಗಾಲ ಮರೆಯಲ್ಲ. ನನ್ನ ಬಂಗಾರಿನ ಕರ್ಕೊಂಬಂದ್ಬಿಡು, ಬಂದ್ಬಿಡು ಬಂದ್ಬಿಡು ನನ್ನ ಬಂಗಾರಿ ಬಂಗಾರಿ. ವಿಷ ಕುಡ್ದು ಬಿಡ್ತೀನಿ ಇವತ್ತು ನಿಮ್ಮ ಹೆಸರೆಲ್ಲ ಬರ್ ಹಾಂ,
ಕುಡ್ದು ಸತ್ತಾರು ಹೋಗತೆಗಿ, ಕುಡ್ದು ಸತ್ತಾರು ಹೋಗತೆಗಿ, ಕುಡ್ದು ಸತ್ತಾರು ಹೋಗತೆಗಿ.
ನಾನು ನನಗೆ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯಿತು.
ಹ್ಞೂ, ತಾಯ್ನಾಡತೆಗಿ.
ಮದ್ದೂರ್ ಹತ್ರ ಕುಂಟೆಯಿಂದ ಸೂರ್ಯನ ಕರ್ಕೊಂಡೋಗಿರೋದು ಚಂದ್ರಣ್ಣನ ಮಗ ಗಂಗ
ಯಾವ ಲೋಪರ್ ನನ್ನ ಮಕ್ಳು ಹೇಳಿದ್ ನಿಂಗೆ ನಾ ನಾನು ಕರ್ಕೊಂಬಂದಿದ್ದೀನಿ ಅಂತ?
ಗಂಗಮ್ಮನ ಮಗ ಚಂದ್ರಣ್ಣನ ಮಗ ಕರ್ಕೊಂಡೋಗಿರೋದು ನನ್ನ ಬಂಗಾರಿನ, ನನ್ನ ಬಂಗಾರಿನ,
ಹ್ಞೂ, ತಾಯ್ನಾಡತೆಗಿ.
ನನ್ನ ಬಂಗಾರಿನ.
ಏನು?
ನಾನು ನನ್ನ ಬಂಗಾರಿನ ಕಳಿಸ್ಬಿಡು. ನೀನು ಕರ್ಕೊಂಡೋಗಿ ನಿಮ್ಮ ಮನೆಗೆ ಎಮ್ಮೆ ಸಗಣಿ ಎತ್ತಕ್ಕೆ, ನೆಲ ಒರ್ಸಕ್ಕೆ, ಬಟ್ಟೆ ಒಗೆಯಕ್ಕೆ ಮಡಿಕೊಂಡಿದ್ಯಾ? ಕರ್ಕೊಂಬಂದು ಬಿಟ್ಬಿಡು ನನ್ನ ಬಂಗಾರಿನ, ಕರ್ಕೊಂಡ್ಬಿಡು, ಬಿಟ್ಬಿಡು
ಹ್ಞೂ, ನಾವಲ್ಲ ಕಣ್ರಿ ಅದು. ಹೇಳೋದಕ್ಕೆ ಅರ್ಥ ಆಗ್ತಿಲ್ಲ ನಿಮಗೆ. ತೆಗಿ ಶಾಟದ ಬಂಗಾರಿ ಬಂಗಾರಿ ಅನ್ಕೊಂಡು ಏನು ದೊಡ್ಡ ಎಲ್ಲಿ ಇಲ್ಲದೆ ಇರೋ ಬಂಗಾರಿ.
ಬಿಟ್ಬಿಡು ನನ್ನ ಬಂಗಾರಿ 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 ನನ್ನ ಬಂಗಾರಿ ನನ್ನ ಬಂಗಾರಿ
ಏಯ್, ಫೋನ್ ಇಟ್ಟು ಅದು ಯಾರು ಕರ್ಕೊಂಡು ಹೋಗೋರು ಅವ್ರಿಗೆ ಮಾಡು.
ಬಂಗಾರಿ.
ಅದೇ ಆಮೇಲೆ ನಾವು ಒಳ್ಳೆ ರೀತಿಲಿ ಮಾತಾಡೋರೆ ನಮ್ಮಂದಿರು.
ಇವ್ರ ಮನೆ ಹಾಳಾಗೋಗ, ಇವ್ರ ಮನೆ ಹಾಳಾಗೋಗ, ಇವ್ರ ಮನೆ ಬೆಂಕಿ.
ಆಯುಷ್ಯ ನಮ್ಮನ್ನ ಏನೋ ಕಳಗುತ್ತೆ ಈ ಶಾಟದ ಮಕ್ಳ ನೀವೆಲ್ಲ.
ಹಾಂ, ಮತ್ತೆ ನನ್ನ ಬಂಗಾರಿನ ಕರ್ಕೊಂಬಂದು ಬಿಟ್ಬಿಡು, ನನ್ನ ಬಂಗಾರಿನ ಕರ್ಕೊಂಬಂದು ಬಿಟ್ಬಿಡು, ನನ್ನ ಬಂಗಾರಿನ ಕರ್ಕೊಂಬಂದು. ಬಂಗಾರಿ ಎಲ್ಲಿದೆ ಬಂಗಾರಿ? ನೋಡು ಬಂಗಾರಿ, ಮಕ್ಕಳನ್ನ ನೋಡು ಬಂಗಾರಿ, ನನ್ನ ನೋಡು ಬಂಗ ನನ್ನ ಸುರಸುಂದರಾಂಗನ ನೋಡು ಬಂಗಾರಿ.
ಹ್ಞೂ, ಯಾವನ ಮೆಂಟ್ಲು ತುಲ್ಲ ಅವನ ತೆಗಿ. ಯಾಕೆ
ಹೆಂಗಿದ್ದೀನಿ ಬಂಗಾರಿ ನೀನು?
ಎರಡು ಮೆಂಟ್ಲು ತುಲ್ಲ ಆಗಿದೆ ತೆಗಿ, ಹೋಗತೆಗಿ.
ಗುಂಡುಗೆ ತೆಳ್ಳುಗೆ
ನಿನಗೆ ನಿನ್ನ ಜೊತೆ ಮಾತಾಡೋಕ್ಕಾಗಿಲ್ಲ ನನಗೆ.
ನಾನು ಗುಂಡು.
ಏಯ್ ಅಣ್ಣ, ಇದು ಬರ್ದಂಗೆ ಮಾಡಿದ್ದಣ್ಣ ಈ ನಂಬರ್,
ಹಲೋ, ಬೇಡ ಬೇಡ ಬಂಗಾರಿ ಬೇಡ, ನಿನ್ ಕಾಲು ಮುಗಿತೀನಿ ಬಂಗಾರಿ, ಬೇಡ ಬಂಗಾರಿ, ನಿನ್ ಕಾ
ಈ ನಂಬರ್ ಬರ್ದಂಗೆ ಮಾಡಿ.
ಬೇಡ ಬಂಗಾರಿ ಬಿಡು, ಬಂದ್ಬಿಡು. ನಾನು ಫೋನ್ ಮಾಡಲ್ಲ ಬಂಗಾರಿ, ಯಾವಾಗನ ಇಷ್ಟ ಅಂದರೆ ನಿಂಗೆ ಫೋನ್ ಮಾಡ್ತೀನಿ ಅಷ್ಟೇ ಬಂಗಾರಿ, ಬಿಡು ಬಂಗಾರಿ, ಫೋನ್ ಮಾಡ.
ಹಾಂ
ಮರಿ
ಹಾಂ,
ಯಾಕವ್ವ ನೆನ್ನೆ ಬರಲೇ ಇಲ್ಲ ಊಟಕ್ಕೆ?
ಇದು ಹೇಳಿದ್ನಲ್ಲ ನಾನು ಇಲ್ಲಿ ದೂರ ಐತೆ ಅಂತ.